ಆರ್ ಸಿ ಬಿ ವಿನ್ ಆಗಿದೆ ತಾನೆ ಕ್ರಿಕೆಟ್ ಅಲ್ಲಿ? ಅವಾಗ ಸೆಲೆಬ್ರೇಷನ್ಗೆ ರೋಡಲ್ಲೆಲ್ಲ ಓಡಾಡಿದ್ರಿ. ಇವತ್ತು ಸೆಲೆಬ್ರೇಷನ್ಗೆ ಎಲ್ಲ ಹೊರಗಡೆ ಹೋಗ್ತೀರ.
ತೆಗೆಸು.
ಹಾ? ಹೌದಾ ಇಲ್ಲ? ಅವತ್ತು ಸೆಲೆಬ್ರೇಷನ್ಗೆ ಹೊರಗಡೆ ರೋಡಲ್ಲೆಲ್ಲ ಬಂದ್ರಿ. ಈಗ ಸೈನಿಕರ ಯುದ್ಧದಲ್ಲಿ ಗೆದ್ದಿ ಅವ್ರದ್ದೊಂದು ಸೆಲೆಬ್ರೇಷನ್ಗೆ ನೀವು ಮಳೆಗೆ ಎದುರೋಗ್ತೀರ.
ಇಂದು ಜುಲೈ ಇಪ್ಪತ್ತಾರು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ದಾವಣಗೆರೆಯ ಗುರುಕುಲ್ ಶಾಲೆಯ ವತಿಯಿಂದ ಶಾಲೆಯ ಅಧ್ಯಕ್ಷರಾದ ಅಬ್ದುಲ್ ಆರ್ ಅವರ ಪ್ರೇರಣಾದಾಯಕ ನೇತೃತ್ವದಲ್ಲಿ ಅಮರ್ ಜವಾನ್ ಉದ್ಯಾನವನದಲ್ಲಿ ಶಾಶ್ವತ ಜ್ಯೋತಿ ದೀಪದ ಸ್ಮಾರಕ ನಿರ್ಮಾಣಕ್ಕೆ ಮಹತ್ವದ ನಿರ್ಧಾರವನ್ನು ಕೈಗೊಂಡು ಅಧಿಕೃತ ಘೋಷಣೆ ಮಾಡಲಾಯಿತು. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮ ಯೋಧರನ್ನು ಶಾಶ್ವತವಾಗಿ ಸ್ಮರಿಸಲು ಈ ಒಂದು ನಿರ್ಧಾರವನ್ನು ಕೈಗೊಳ್ಳಲಾಯಿತು. ಈ ಶಾಶ್ವತ ಜ್ಯೋತಿ ಪ್ರತಿದಿನ ವಿದ್ಯಾರ್ಥಿಗಳಿಂದ ಬೆಳಗಿಸಲಾಗುವುದು. ಇದರಿಂದ ಯೋಧರ ತ್ಯಾಗದ ಮಹತ್ವವನ್ನು ಅವರ ಮನಸ್ಸುಗಳಿಗೆ ನೇರವಾಗಿ ತಲುಪಿಸಿ ನೈತಿಕ ಮೌಲ್ಯಗಳು ಹಾಗೂ ದೇಶಭಕ್ತಿ ಬಿತ್ತುವ ಉದ್ದೇಶವಿದಾಗಿದೆ. ಇದು ಕೇವಲ ದೀಪವಲ್ಲ, ದೇಶದ ರಕ್ಷಣೆಗೆ ಬಲಿಯಾದ ವೀರ ಯೋಧರ ತ್ಯಾಗದ ಸ್ಮರಣೆಯಂತೆ ಸದಾ ಪ್ರಜ್ವಲಿತವಾಗಿರುವ ಸಂವೇದನಾಶೀಲ ದೀಪವಾಗಿದೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ಜಿಲಾನಿ, SMART NEWS KANNADA, ದಾವಣಗೆರೆ.
ಒಂದು ನಮ್ಮ ದೇಶಕ್ಕೆ ಒಂದು ಸುವರ್ಣ ದಿನ ಅಂತ ನಾವು ತಿಳ್ಕೊಬೇಕು. ಯಾಕಂದ್ರೆ ಈಗ ಮೊನ್ನೆ ಆರ್ ಸಿ ಬಿ ವಿನ್ ಆಗಿದೆ ತಾನೆ ಕ್ರಿಕೆಟ್ ಅಲ್ಲಿ? ಅವಾಗ ಸೆಲೆಬ್ರೇಷನ್ಗೆ ರೋಡಲ್ಲೆಲ್ಲ ಓಡಾಡಿದ್ರಿ. ಇವತ್ತು ಸೆಲೆಬ್ರೇಷನ್ಗೆ ಎಲ್ಲ ಹೊರಗಡೆ ಹೋಗ್ತೀರ.
ತೆಗೆಸು.
ಹಾ? ಹೌದಾ ಇಲ್ಲ? ಅವತ್ತು ಸೆಲೆಬ್ರೇಷನ್ಗೆ ಹೊರಗಡೆ ರೋಡಲ್ಲೆಲ್ಲ ಬಂದ್ರಿ. ಈಗ ಸೈನಿಕರ ಯುದ್ಧದಲ್ಲಿ ಗೆದ್ದಿ ಅವ್ರದ್ದೊಂದು ಸೆಲೆಬ್ರೇಷನ್ಗೆ ನೀವು ಮಳೆಗೆ ಎದುರೋಗ್ತೀರ. ಅವರು ದುಡ್ಡು ಆಡಿದ್ದಾರೆ, ಇವರು ದೇಶಕ್ಕೋಸ್ಕರ ಆಡಿದ್ದಾರೆ. ಕೇಳಿಸ್ತಾ ಇದೆಯಾ ಎಲ್ಲರಿಗೂ? ಕೇಳಿಸ್ತಾ ಇದೆಯಾ? ಅದಕ್ಕೆ ನಾವು ಮೂರು ಜನ ಯಾವತ್ತೂ ಜೀವನದಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು. ನಾವು ಕಷ್ಟ ಬಂದು ದೇವರ ಹತ್ರ ಬೇಡ್ಕೊಳ್ತೀವಿ ತಾನೆ? ಒಂದು ನಾನು ಕೇಳ್ತೀನಿ ಕ್ವಶನ್ ನಿಮ್ಗೆ. ಕಷ್ಟ ಬಂದಾಗ ಯಾರನ್ನ ನೆನೆಸ್ಕೊಂತೀವಿ? ಕಷ್ಟ ಬಂದಾಗ ಯಾರನ್ನ ನೆನೆಸ್ಕೊಂತೀವಿ? ಹುಷಾರಿದ್ರೆ ಯಾರನ್ನ ನೆನೆಸ್ಕೊಂತೀವಿ? ಹುಷಾರಿಲ್ಲ ಅಂದ್ರೆ ಯಾರನ್ನ ನೆನೆಸ್ಕೊಂತೀವಿ? ಡಾಕ್ಟರ್ನ. ಥರ್ಡ್ ಪಾಯಿಂಟ್ ಗೊತ್ತಾ? ದೇಶಕ್ಕೆ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಯಾರನ್ನ ನೆನೆಸ್ಕೊಂತೀವಿ?
ಮೈ ಗಾಡ್, ಹಿಂಗೆ ನಿಂತ್ಕೊಳಪ್ಪಿ ನೀನು, ಸ್ವಲ್ಪ ಹಂಗೆ ಹಿಂದೆ ಬಾ ನಂದು.
ಸೋಲ್ಜರ್ಸ್ ತಾನೆ?
ಹಿಂಗೆ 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 ಹಿಂಗೆ.
ಇವ್ರು ಯಾವತ್ತೂ ನಮ್ಗೆ ಬೇಕು.
ಈ ಮೂರು ಜನ ಯಾವತ್ತೂ ಬೇಕು. ಅದಕ್ಕೆ ನಾನೊಂದು ಈ ಒಂದು ಕಾರ್ಗಿಲ್ ಮಳೆ ಇರೋದ್ರಿಂದ ನಿಮಗೂ ಕೇಳಕ್ಕೆ ಪೇಷನ್ಸ್ ಇಲ್ಲ. ಒಂದು ಅನೌನ್ಸ್ಮೆಂಟ್ ನಾನು ಮಾಡೋಣ ಅಂತ ಇದ್ದೀನಿ ಗುರುಕುಲ ಶಾಲೆಯಿಂದ. ಇವತ್ತು ಜ್ಯೋತಿಗೆ ನಾವು ಕ್ಯಾಂಡಲ್ಗೆಲ್ಲ ಓಡಾಡಿದ್ವಿ. ಅದಕ್ಕೆ ನಾನು ಕೂಡ ಅಧ್ಯಕ್ಷರು ಮಾತಾಡಿ ಟ್ವೆಂಟಿ ಫೋರ್ ಸೆವೆನ್ ಇಲ್ಲಿ ಜ್ಯೋತಿ ಬೆಳಗಕ್ಕೆ ನಮ್ಮ ಶಾಲೆಯಿಂದ ನಾವು ಇಲ್ಲಿ ಜ್ಯೋತಿನ ಸ್ಥಾಪನೆ ಮಾಡಿ ಡೈಲಿ ಎರಡು ಮಕ್ಕಳು ಡೈಲಿ ಬಂದು ಇಲ್ಲಿ ಜ್ಯೋತಿ ಬೆಳಗಿ ಯಾವತ್ತೂ ಆ ಜ್ಯೋತಿನ ಮರಿಬಾರ್ದಂಗೆ ನಾನು ಮಾತು ಮಾಡೋಣ ಅಂತ ಇದ್ದೀನಿ. ಈ ಎಲ್ಲ ನಮ್ಮ ಮಕ್ಕಳಿಗೆ ಜ್ಯೋತಿ ಒಂದು ದಿನ ಬೆಳಗೋದನ್ನ ಟ್ವೆಂಟಿ ಫೋರ್ ಸೆವೆನ್ ಮತ್ತೆ ಒಂದು ದಿನ ಆ ಜ್ಯೋತಿ ಆಗಬಾರ್ದು ಅನ್ನೋದಕ್ಕೆ ನಮ್ಮ ಶಾಲೆಯಿಂದ ಒಂದೊಂದು ಮಕ್ಕಳನ್ನ ಡೈಲಿ ನಾವು ಕಳಿಸಿ ಜ್ಯೋತಿ ಬೆಳಗಿ ಅವ್ರಿಗೆ ನಮನ ಸಲ್ಲಿಸಕ್ಕೆ ನಮಗೊಂದು ದೇವರ ಅವಕಾಶ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಈ ಸಣ್ಣ ಭಾಷಣ ಮಾಡಕ್ಕೆ ನನಗೆಲ್ಲ ಅವಕಾಶ ಕೊಟ್ಟ ಎಲ್ಲ ನಮ್ಮ ಸಿಬ್ಬಂದಿ thanks ಹೇಳ್ತಾ, ಎಲ್ಲ ಮಕ್ಕಳಿಗೂ ಈ ಮಳೆಯಲ್ಲೂ ಸಹಿತ ನಮ್ಮ ಪೇರೆಂಟ್ಸ್ಗಳು ಬಂದಿದ್ದಾರೆ, ಅವರು ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.